ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಬಿಗ್ ಬಾಸ್ ಎಲ್ಲರ ಮನೆ ಮಾತಾಗಿರೋ ಬಿಗ್ ಬಾಸ್ ಈಗ ಒಂದು ರೋಚಕ ತಿರುವು ಪಡ್ಕೊಂಡೈತಿ. ಏನಪ್ಪ ಅಂದ್ರೆ, ಹಳ್ಳಿ ಹುಡುಗ, ಉತ್ತರ ಕರ್ನಾಟಕದ ಹುಡುಗ ಟಿಕೆಟ್ ಟು ಫಿನಾಲ್ಗೆ ಆಯ್ಕೆಯಾಗಿದ್ದಾನೆ. ಅದು ಹೆಂಗಾತು ಹೆಂಗಿಲ್ಲ ಅನ್ನೋದು ನಿನ್ನೆ ಎಪಿಸೋಡಲ್ಲಿ ನೀವೆಲ್ಲರೂ ನೋಡಿದ್ದೀರ. ರಜತ್ ಅವರು ಅವ್ರಿಗೆ ಕಾಂಪಿಟೇಷನ್ ಕೊಡ್ದಾನ ಅಂತಂದು ಹನುಮಂತನ ನೂರಾರು ರೀತಿಲಿಂದನ ಅವನ್ನ ಟಾರ್ಗೆಟ್ ಮಾಡ್ಕೊತ ಅವ್ನ ಹತ್ತಿಕೊಂತನ ಬಂದರು. ಮೊನ್ನೆ ಮಾಡಿರೋ ಟಾಸ್ಕ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಯಾಕಂದ್ರೆ ಸುದೀಪ್ ಸರ್ ಎದುರಿಗೇನ ಆ ರಜತ್ ಅವರು ಹೇಳಿದ್ದಾರೆ, ಏನಂತಾರೆ, ಹನುಮಂತ ನನಗೆ ಕಾಂಪಿಟೇಷನ್ ಅಂತಂದು ಹೇಳ್ಯಾನ. ಅದಕ್ಕೋಸ್ಕರ ಅವನ್ನ ಟಾರ್ಗೆಟ್ ಮಾಡಿ ಅದು ವಜ್ಜೆ ಇದ್ದದ್ದು ಚೀಲ ಅವ್ನ್ಗೆ ಹಾಕಿ ತ್ರಿವಿಕ್ರಮನ ಗೆಲ್ಲಿಸಿ ಹನುಮಂತನ ಟಾಸ್ಕ್ನಲ್ಲಿ ಸೋಲಿಸಿದ್ದ. ಆದ್ರೆ ಒಳ್ಳೆಯವ್ರಿಗೆ ಒಳ್ಳೆಯದಾಗುತ್ತೆ ಅಂತಾರಲ್ಲ, ಆ ರೀತಿ ಟಿಕೆಟ್ ಫಿನಾಲೆ ಟಾಸ್ಕ್ನಲ್ಲಿ ಹನುಮಂತ ಜಸ್ಟ್ 2 ಸೆಕೆಂಡ್ನ್ಯಾಗ ತ್ರಿವಿಕ್ರಮ್ಗಿಂತ ಮೊದ್ಲಾಗ ಹೋಗಿ ಚಾವಿ ತೆಗೆದು ಬಾವುಟ ಹಾರಿಸಿ ಬಿಗ್ ಬಾಸ್ ಅಂತ ಜೈ ಬಿಗ್ ಬಾಸ್ ಅಂತಂದು ಚೀರಿದ್ಕೆ ಅವ ಫೈನಲಿಗೆ ಹೋಗ್ಯಾನ್ರಿ. ಇಷ್ಟು ದಿವಸ ಈ ಒಂದು ವಾರ ಏನು ಗುದ್ದಾಡಿ ಹನುಮಂತನ ಮ್ಯಾಗ ಏನೇನು ಯಾರ್ಯಾರು ಏನೇನು ಟಾರ್ಗೆಟ್ ಮಾಡಿ ಏನೇನೋ ಮಾಡಿದ್ರು, ಏನೇನು ಮಾಡಿದ್ರು ಎಲ್ಲ ಅದು ಸುಳ್ಳಾತು. ಯಾಕಪ್ಪ ಅಂದ್ರೆ ಅವನ ಆಟ ಅವ ತೋರ್ಸ್ಯಾನ, ಅವನ ವ್ಯಕ್ತಿತ್ವ ಅಲ್ಲಿ ತೋರ್ಸ್ಯಾನ. ಆ ಒಳ್ಳೆಯವ್ರಿಗೆ ಒಳ್ಳೆಯದಾಗತ್ತೆ ಅಂತಾರಲ್ಲ, ಆ ರೀತಿ ಆಗೈತಿ. ಬಿಗ್ ಬಾಸ್ ಘಟಾನುಘಟಿಗಳಾದ ರಜತ್ ಮತ್ತು ತ್ರಿವಿಕ್ರಮ್ ಅವ್ರಿಗೆ ಟಾಸ್ಕ್ನಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಆಟ ಆಡಿ ಅವ್ರನ್ನ ಸೋಲಿಸಿ ಉತ್ತರ ಕರ್ನಾಟಕದ ಹೆಮ್ಮೆ ಎಂದು ಹನುಮಂತ ಅವರಿಗೆ ಹೇಳಿದರೆ ತಪ್ಪಾಗಲಾರದು. ಈ ಟಿಕೆಟ್ ಫಿನಾಲೆಯ ರಿಸಲ್ಟ್ ಅನೌನ್ಸ್ ಮಾಡಲು ಬಂದಿರುವಂಥ ಶರಣ್ ಮತ್ತು ಅತಿಥಿಯವರಿಗೆ ಅದೃಷ್ಟ ಅಂತಂದು ಕೈ ಹಿಡಿದ್ರೆ ಯಾರು ಬೇಕಾದರೂ ಗೆಲ್ಬೋದು, ಯಾರು ಬೇಕಾದರೂ ಸೋಲ್ಬೋದು ಅಂತ ಅನ್ನೋದಕ್ಕೆ ಹನುಮಂತನೇ ಉದಾಹರಣೆ. ಏನಪ್ಪ ಅಂದ್ರೆ ತ್ರಿವಿಕ್ರಮ್ ಅವ್ರಿಗೆ 6ನೇ 7ನೇ ಚಾವಿಗೆ ಲಾಕ್ ಓಪನ್ ಆಗಿತ್ತು. ಬಟ್ ಹನುಮಂತ ಅವರು ಅಲ್ಲಿ ಲಾಕ್ ತೊಗೊಂಡು ಬರೋ ಮುಂದೆ ಸ್ವಲ್ಪ ಲೇಟ್ ಮಾಡಿದರು. ಬಟ್ ಎರಡನೇ ಲಾಕ್ನ ಅವ್ರದ್ದು ಓಪನ್ ಆತು. ಓಪನ್ ಆಗಿಂದ ಹೊಳ್ಳಿ ಅಲ್ಲಿಂದ ಬಾವುಟ ತೊಗೊಂಡು ಅಗದಿ ವೇಗವಾಗಿ ಹೋಗಿ ಆ ಹಗ್ಗ ಹತ್ತು ಮುಂದೂ ಸ್ಪೀಡ್ ಮಾಡಿದರು. ಹೊಳ್ಳಿ ಅಲ್ಲಿ ಹೋಗಿಂದನೂ ಅದನ್ನು ಬಾವುಟ ನೆಟ್ಟದ್ದನ್ನು ಭಾಳ ಸ್ಪೀಡ್ ಆತು. ಇದರಿಂದ ಹನುಮಂತ ಅವರು ಫೈನಲ್ಗೆ ಹೋದರು. ಇದು ಎಲ್ಲ ಉತ್ತರ ಕರ್ನಾಟಕ ಜನತೆಗೆ ಭಾಳ ಹೆಮ್ಮೆ ಆಗೈತಿ. ಎಲ್ಲರೂ ಹನುಮಂತಂಗೆ ವೋಟ್ ಮಾಡಿರಿ.